ಕೋವಿಡ್ ಆದಮೇಲೆ ಹಾರ್ಸ್ ರೈಡಿಂಗ್ ಭಾಳ ಆಸೆ ಇತ್ತು ಚಿಕ್ಕ ವಯಸ್ಸಿಂದನೂ. ಸಿಕ್ಸ್ ಇಯರ್ಸ್ ಬ್ಯಾಕು ಈ ಹಾರ್ಸ್ ಫೀಲ್ಡ್ ಬಂದೆ, ರೈಡಿಂಗ್ ಮಾಡ್ತಾಯಿದ್ವಿ. ಆಮೇಲೆ ಈ ಸ್ಪೋರ್ಟ್ಸ್ನ ಪ್ರಮೋಟ್ ಮಾಡಬೇಕಂತ last year All India Polo ಚಾಂಪಿಯನ್ಶಿಪ್ನ sponsor ಮಾಡಿದ್ವಿ ನಮ್ಮ ರಾಯಲ್ಟಿ ಕಂಪನಿಯಿಂದ. ಸೊ ಅದಾದಮೇಲೆ ನಾವೇ ಈ ಮಾರ್ವಾರಿ ನಮ್ಮ ಇಂಡಿಯನ್ ಬ್ರೀಡ್ನ, ಇಂಡಿಯನ್ ಹಾರ್ಸ್ನ ಈ ಕಲ್ಚರ್ನ ಪ್ರಮೋಟ್ ಮಾಡಬೇಕಂತ ಹೇಳಿ ಈ ಫಾರ್ಮನ್ನು ಕಟ್ಟಿದೆ, ರಾಯಲ್ಟಿ ಈಕ್ವೆಸ್ಟ್ರಿಯನ್ ಹೌಸ್ ಅಂತ, Royalty Stables. So all horse riders are welcome to come ride. Riding ಕಲೀಲಿ, horse ಬಗ್ಗೆ ತಿಳ್ಕೊಬೇಕಂತ ನಾವು ವರ್ಕ್ಶಾಪ್ ಮಾಡಿಸ್ತೀವಿ. ಕಂಪ್ಲೀಟ್ ಹಾರ್ಸ್ ಲವರ್ಗೆ ಒಂದು ಆಲ್ ಪ್ಯಾಕೇಜ್ ಥರ ನಮ್ಮ ಈ ಸ್ಟೇಬಲ್ದು ಕಾನ್ಸೆಪ್ಟ್ ಇದೆ. ಪ್ಲಸ್ಸು ಇವಾಗ ಈ ಹಾರ್ಸ್ ಫೀಲ್ಡ್ ಅಂತ ದೊಡ್ಡ ಏನು ಇದಿಲ್ಲ, ಇದು ನಾವೇನು ದುಡ್ಡು ಬೇಕಾಗಿಲ್ಲ, ಮನ್ಸಿರಬೇಕು. ಮನ್ಸಿದ್ರೆ ಕುದುರೆ ನಮ್ಮನ್ನ ಹುಡ್ಕೊಂಡು ಬರುತ್ತೆ, ನಾವು ಹುಡ್ಕೊಂಡು ಕುದುರೆಗೆ ಹೋಗಲ್ಲ. ಪ್ಲಸ್ ಮೇಂಟೆನೆನ್ಸ್ ಎಲ್ಲ ಇದೆ, ಡಿಪೆಂಡ್ ಆಗುತ್ತೆ. ಇವಾಗ ಈ ಕುದುರೆ ಆಲ್ ಇಂಡಿಯಾ ಚಾಂಪಿಯನ್ನು ಇದೆ ರೋಲೆಕ್ಸ್ ಅಂತ. ಸೊ ಅದರದ್ದು ಮೇಂಟೆನೆನ್ಸು ದಿವಸಕ್ಕೆ ಹನ್ನೆರಡು ಲೀಟರ್ ಹಾಲು ಕುಡಿಯುತ್ತೆ,
ದಿವಸಕ್ಕೆ ಹತ್ತು ಲೀಟ್ರ್ ಹಾಲು, ಮೊಟ್ಟೆ ಒಂದು ಒಂದೆಂಟು ಒಂದು ದಿವಸಕ್ಕೆ.
ಒಂದು ಒನ್ ಡಜನ್ ಮೊಟ್ಟೆ ತಿನ್ನುತ್ತೆ, ಗೋಧಿ, ಮೇವು, ಗ್ರೀನ್ ಗ್ರಾಸು, ಡಯಟ್ ಸಪ್ಲಿಮೆಂಟ್ಸ್ ಇದೆ, ಕ್ಯಾಲ್ಶಿಯಂ ನ್ಯೂಟ್ರಿಷನ್ಸ್ ಎಲ್ಲ ಇದೆ. ಅದು ಯುರೋಪಿಂದ ಬರುತ್ತೆ. ಸೊ ಇದು ಸ್ವಲ್ಪ ನನಗೆ ಮನಸ್ಸಿಂದ ನಾನು ಈ ಕುದುರೆನ ತುಂಬ ಇದು ಮಾಡಿ ತಂದಿದ್ದೀನಿ. ಸೊ ಎಲ್ಲ ನಮ್ಮೂರಿಗೆ ಈ ಹಾರ್ಸ್ ಫೀಲ್ಡ್ ಅವ್ರಿಗೆ ಒಂದು ಸಂತೋಷ ತರಬೇಕಂತ ನನ್ನ ಅಭಿಪ್ರಾಯದಿಂದ ನಾನು ಈ ಕುದುರೆ ತಂದಿರೋದು. ಸೊ ಎಲ್ಲರೂ ಸಂತೋಷ ಪಡ್ತಾ ಇದ್ದಾರೆ. ನನಗೆ ಯಾರ್ಯಾರೋ ಫೋನ್ ಮಾಡ್ತಾ ಇದ್ದಾರೆ ಕರ್ನಾಟಕದಿಂದ, ಕುದುರೆ ತಗೊಂಡಿದ್ದೀರಾ, ಕಂಗ್ರ್ಯಾಚುಲೇಷನ್, ಭಾಳ ಖುಷಿ ಆಗ್ತಾ ಇದೆ. ನಾವು ಕುದುರೆಗೆ ನಾವು ಏನು ಮಾಡೋಕ್ಕಾಗಲ್ಲ, ಕುದುರೆ ನಮ್ಮ ಹೆಸರನ್ನ ಮಾಡುತ್ತೆ. ಈ ಜನ ಸೇರಿದ್ದೀವಿ ಕುದುರೆಗೋಸ್ಕರನೇ. ಸೊ ಇದೇ ಪ್ರೀತಿ ವಿಶ್ವಾಸ ಕುದುರೆಯಿಂದ ನಮ್ಗೆ ಬರ. ರಾಯಲ್ಟಿ ಸ್ಟೇಬಲ್ ಓನರ್ ಆಗಿದ್ದೀನಿ. ಎಲ್ಲ ನಮ್ಮ ಊರದವರು, ನಮ್ಮ ಬ್ರದರ್ಸು ಎಲ್ಲ ಸಹಕಾರದಿಂದ, ಸಪೋರ್ಟ್ದಿಂದ ಇವತ್ತು ಇದು ಎಸ್ಟಾಬ್ಲಿಷ್ಮೆಂಟ್ ಆಗಿದೆ. ಸೊ ಒಂದು ಮಾರ್ವಾರಿ ಹಾರ್ಸಸ್ನ ಪ್ರಮೋಟ್ ಮಾಡಬೇಕಂತ ಒಂದು ಗುರಿಯಿಂದ, ವಿಷನ್ನಿಂದ ಈ ರೋಲೆಕ್ಸ್ ಅಂತ ಒಂದು ಕುದುರೆ ತಂದಿದ್ದೀವಿ. ಮಲ್ಟಿಪಲ್ ಶೋ ಚಾಂಪಿಯನ್ ಆಗಿದ್ದಾನೆ ಆಲ್ ಓವರ್ ಇಂಡಿಯಾ. ಅದ್ಭುತವಾದ ಒಂದು ಕುದುರೆ. ಸೊ ಇಲ್ಲಿ ಬಂದಿದೆ, ಎಲ್ಲರೂ ಖುಷಿಯಾಗಿದ್ದಾರೆ ಇವತ್ತು. ತುಂಬ ಚೆನ್ನಾಗಿ ಒಳ್ಳೆ ಪ್ರೋಗ್ರಾಮ್ ಮಾಡಿದ್ದಾರೆ ನಮ್ಮ ದೇವರಾಜ್ ಅವರು, ನಮ್ಮ ಪುಟ್ಟಣ್ಣ, ಶಿವಣ್ಣ ಎಲ್ಲ ಸೇರಿ ಒಳ್ಳೆ ಪ್ರೋಗ್ರಾಮ್ ಮಾಡಿದ್ದೀವಿ. ಸೊ ತುಂಬ ಚೆನ್ನಾಗಿತ್ತು, ಭಾಳ ಖುಷಿಯಾಗಿದೆ. ಸೊ ಇದು ಒಂದು ಕರ್ನಾಟಕದಲ್ಲಿ ಎಲ್ಲರಿಗೂ ಈ ಸ್ಪೋರ್ಟ್ಸ್ ಇಲ್ಲಿ, ಈ ಹಾರ್ಸ್ ಫೀಲ್ಡಲ್ಲಿ ಎಲ್ಲರಿಗೂ ಒಂದು ಇಂಟ್ರೆಸ್ಟ್ ತರಲಿ ಅಂತ ನನ್ನ ಅಭಿಪ್ರಾಯಕ್ಕೋಸ್ಕರ ನಾನು ತಂದಿರೋದು ಇದು. ನಮ್ಮ ಸ್ಟೇಟ್ಗೆ ಒಂದು ಗೌರವ ಬರಲಿ ಅಂತ ಇಂಥ ಕುದುರೆ ನಾವು ತಂದಿದ್ದೀವಿ. ಭಾಳ ಖುಷಿಯಾಗಿದೆ ಸರ್.